Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಎರಡು ಲೋಟ ರವೆ, ಮೀಡಿಯಮ್ ರವೆ ಅಥವಾ ಸೂಜಿ ರವೆ ಇಲ್ಲ ಬಾಂಬೆ ರವೆ ಯಾವುದಾದ್ರೂ ಹೇಳ್ಬೋದು. ಎರಡು ಕಾಲು ಲೋಟ ಸಕ್ಕರೆ ಇಟ್ಕೊಂಡಿದ್ದೀನಿ ನಾನು. ಎರಡು ಲೋಟಕ್ಕೆ ಎರಡು ಕಾಲು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ತುಂಡು ಮಾಡಿ ಇಟ್ಕೊಂಡಿರೋಂಥ ಗೋಡಂಬಿ ಇಟ್ಕೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಎರಡರಿಂದ ಮೂರು ಸ್ಪೂನು ತುಪ್ಪ, ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಐಟಮ್. ಇಲ್ಲಿ ನೋಡಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಆ ಪಾತ್ರೆಗೆ ನಾನು ರವೆ ತೊಗೊಂಡಿದ್ನಲ್ಲ, ಆ ರವೆನೇ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಇಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ನೋಡಿ. ಆ ತುಪ್ಪನೇ ನಾನು ಕರಗಿಸ್ತಾ ಇದ್ದೀನಿ. ನಾನು ಸ್ಪೂನಿಂದ ಕರಗಿಸ್ಕೊತಿದ್ದೀನಿ. ತುಪ್ಪ ಇನ್ನೂ ಬೇಕು ಅನ್ನಿಸ್ತು ನೋಡಿ, ಇನ್ನೊಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ತುಪ್ಪ ಇನ್ನೂ ಮತ್ತೆ ಹಾಕ್ಕೊಂಡೆ. ಒಟ್ಟು ನಾಲ್ಕು ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ ನಾನು. ಅದನ್ನು ಕರಗಿಸ್ಕೊತಿದ್ದೀನಿ ನೋಡಿ. ಇವಾಗ ನಾನು ರವೆ ಹುರ್ಕೊಳ್ಳೋಣ. ಚೆನ್ನಾಗಿ ಮಂದಿಗೆ ರವೆ ಹುರ್ಕೊಳ್ಳೋಣ. ಕೈಯಾಡಿಸ್ತಾ ಇರಬೇಕು, ರವೆ ಹುರಿಯೋವರೆಗೂ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಕೈ ಬಿಡ್ದಂಗೆ ನಾವು ಕೈಯಾಡಿಸ್ತಾ ಇರಬೇಕು. ಕಲರು ಚೇಂಜ್ ಆಗುತ್ತೆ, ಘಮನೂ ಬರುತ್ತೆ ನೋಡಿ, ಸ್ಮೆಲ್ ಬರುತ್ತೆ ಹುರಿದಿರೋದು. ಅಲ್ಲಿವರೆಗೂ ನಾನು ಹುರ್ಕೋಬೇಕಾಗುತ್ತೆ ರವೆನ. ಚೆನ್ನಾಗಿ ಹುರ್ಕೋಬೇಕು ರವೆ. ರವೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಯಾಕೆಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಜೋರಾಗಿ ಉರಿನಲ್ಲಿ ಹುರಿಯೋಕೆ ಹುರಿಯೋಕೆ ಹೋಗಬೇಡಿ. ಇಲ್ಲಿ ನೋಡಿ, ರವೆ ಹುರಿದಿದ್ದಾಯಿತು, ಸೈಡಲ್ಲಿ ಇಡ್ತೀನಿ ಇವಾಗ ನಾನು. ಈ ಕಡೆ ನೋಡಿ, ಪಾಕ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಕಾಲು ಲೋಟ ಸಕ್ಕರೆ ತೊಗೊಂಡಿದ್ನಲ್ಲ, ಆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದೇ ಲೋಟದಿಂದ ನಾನು ರವೆನೂ ಸಕ್ಕರೆನೂ ತೊಗೊಂಡಿದ್ದು. ಅದೇ ಲೋಟದಿಂದನೇ ನಾನು ಎ ಒಂದು ಕಾಲು ಲೋಟ ನೀರು ಹಾಕ್ಕೊತಿದ್ದೀನಿ ಪಾಕಕ್ಕೋಸ್ಕರ. ನೋಡಿ, ಪಾಕ ಆಗೋವರೆಗೂ ಕೈ ಬಿಡದೆ ನಾನು ಕೈಯಾಡಿಸ್ತಾ ಇರ್ತೀನಿ. ಪಾಕ ಏನು ಎಳೆ ಪಾಕ ಸಾಕು, ಎಳೆ ಪಾಕ ಆದರೆ ಸಾಕಾಗುತ್ತೆ. ನೋಡಿ, ಕುದೀತಾ ಇದೆ.
ನೋಡಿ, ಕಲರು ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ, ಕಲರ್ ಲೈಟ್ ಆಗಿದೆ. ಇವಾಗ ನಾನು ಏಲಕ್ಕಿ ಹಾಕ್ಕೊತಿದ್ದೀನಿ, ಏಲಕ್ಕಿ ಪೌಡ್ರು. ಇಲ್ಲಿ ನೋಡಿ, ಎಳೆ ಪಾಕ ಆಯಿತು, ಪಾಕ ರೆಡಿಯಾಗಿದೆ. ನೋಡಿ, ಎಳೆ ತೋರಿಸಿದ್ನಲ್ಲ, ಕಾಣಿಸ್ತಾ ನಿಮಗೆ? ಎಳೆ ತೋರಿಸಿದೆ, ಆ ಥರ ಬರಬೇಕು ಎಳೆ ಪಾಕ. ಇಲ್ಲಿ ನೋಡಿ, ಅದು ಗೊತ್ತಾಗಿಲ್ಲ ಅಂತಂದರೆ ಒಂದು ತಟ್ಟೆನಲ್ಲಿ ನಾನು ಮುತ್ತು ಕುತ್ಕೊಂಡಂಗೆ ಕುತ್ಕೋಬೇಕು. ಒಂದು ಡ್ರಾಪ್ ಹಾಕಿದ್ರೆ ಮುತ್ತು ಕುತ್ಕೊಂಡಂಗೆ ಕುತ್ಕೋಬೇಕು. ಅಲ್ಲಿವರೆಗೂ ಪಾಕ ಮಾಡ್ಕೋಬೇಕು. ಇವಾಗ ಪಾಕ ಆಗಿದ್ದಾಗಿದೆಯಲ್ಲ, ಹುರ್ಕೊಂಡಿರುವಂಥ ರವೆ ಹಾಕ್ಕೊತೀನಿ ನಾನು. ಎಲ್ಲ ರವೆನೂ ಹಾಕ್ಕೊತೀನಿ ಪಾಕಕ್ಕೆ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಆದಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಈ ಕಡೆ ನೋಡಿ, ಒಂದು ಚಿಕ್ಕ ಕಡಾಯಿ ಇಟ್ಕೊತೀನಿ ನಾನು. ಆ ಕಡಾಯಿಗೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ. ಹಾಗೆ ಗೋ ದ್ರಾಕ್ಷಿ ಹಾಕ್ಕೊತಿದ್ದೀನಿ ನೋಡಿ, ಗೋಡಂಬಿ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ದ್ರಾಕ್ಷಿ ಗೋಡಂಬಿನ. ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ ದ್ರಾಕ್ಷಿ ಗೋಡಂಬಿ. ಹಾಗೇನೂ ಹಾಕ್ಬೋದು, ನಾನು ಇನ್ನೂ ಟೇಸ್ಟ್ ಬರುತ್ತೆ ಅಂತ ನಾನು ತುಪ್ಪದಲ್ಲಿ ಹುರ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಹುರಿದಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ ಇದನ್ನು. ಇಲ್ಲಿ ನೋಡಿ, ಈ ಕಡೆ ತಣ್ಣಗಾಗಿದೆ, ಬಟ್ ಇನ್ನೂ ಗಟ್ಟಿ ಆಗಬೇಕು ಇದು. ಈ ಥರ ಆದರೆ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ಇಳು ಆಯಿತು ಪಾಕ, ಇನ್ನೂ ಆಗಬೇಕಾಗಿತ್ತು ಒಂದು ಸ್ವಲ್ಪ. ಅದಕ್ಕೋಸ್ಕರ ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಒಂದು ಸ್ವಲ್ಪ ಹೊತ್ತು ಇಡಬೇಕಾಗತ್ತೆ, ಗಟ್ಟಿ ಆಗೋವರೆಗೂ ಇಡಬೇಕಾಗತ್ತೆ. ನೋಡಿ, ಇವಾಗ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನು. ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕಲ್ಲ ದ್ರಾಕ್ಷಿ ಗೋಡಂಬಿ, ಅಲ್ಲಿವರೆಗೂ ನಾನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಮಿಕ್ಸ್ ಆಗಿದ್ದಾಯಿತು. ಇವಾಗ ಈ ಹದದಲ್ಲಿ ಬರಬೇಕು ಅದು, ಅಂದರೆ ಚೆನ್ನಾಗಿ ಉಂಡೆ ಕಟ್ಟೋಕ್ಕಾಗತ್ತೆ. ಈ ಹದಕ್ಕೆ ಬರೋವರೆಗೂ ಹಾಗೆ ಇಟ್ಬಿಡಬೇಕು, ಗಟ್ಟಿ ಆಗೋವರೆಗೂ ಹಾಗೆ ಇಟ್ಬಿಡಬೇಕು. ಇವಾಗ ಗಟ್ಟಿಯಾಗಿದೆ ನೋಡಿ, ನಾನು ಉಂಡೆ ಕಟ್ಕೊತಾ ಇದ್ದೀನಿ.
ತುಂಬ ಟೇಸ್ಟಾಗಿರುತ್ತೆ ಈ ರವೆ ಉಂಡೆ. ನನ್ನ ರೀತಿಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ನಾನು ಉಂಡೆ ಕಟ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಂದಿದೆ ಇವಾಗ, ಹದ ಕರೆಕ್ಟಾಗಿದೆ. ಉಂಡೆನೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಕಟ್ಟೋಕ್ಕೆ. ನೋಡಿ, ಚೆನ್ನಾಗಿ ಕಟ್ಕೊಂಡಿದ್ದೀನಿ. ಸೈಜ್ ನೋಡ್ಕೊಳ್ಳಿ, ಚಿಕ್ಕದು ಬೇಕು ಅಂದರೆ ಸ್ವಲ್ಪನೇ ತೊಗೊಳ್ಳಿ, ದೊಡ್ಡದು ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ನಿಮ್ಮ ಸೈಜಿಗೆ ಅನುಸಾರವಾಗಿ ಕಟ್ಕೊಳ್ಳಿ ಉಂಡೆನ. ಎಲ್ಲನೂ ನಾನು ಇದೇ ಥರನೇ ಉಂಡೆ ಕಟ್ಕೊತಿದ್ದೀನಿ ನೋಡಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಉಂಡೆ ಆಗಿದೆ ನೋಡಿ. ನೋಡಿ, ಎಲ್ಲನೂ ನಾನು ಇದೇ ಥರನೇ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ ನೋಡಿ. ಟೇಸ್ಟಿಯಾಗಿರುವಂತಹ ರವೆ ಉಂಡೆ ರೆಡಿಯಾಗಿದೆ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ. ಮತ್ತೆ ನಿಮಗೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. Bye bye friends.